Shri Swami Samarth Shri Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಮತ್ತು ಸ್ವಾಮಿ ಮಹಾರಾಜರು ನಿಮ್ಮ ಎಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಅನ್ಕೋತ ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೋದನು. ಎಲ್ಲರೂ ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆಯನ್ನು ಮಾಡ್ಕದ್ರಿ ಮತ್ತು ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡ್ಕದ್ರಿ. ಅದ್ರ ಜೊತೆಗೆ ನಿಮ್ಮ ಯಾವುದೇ ಒಂದು ಸಣ್ಣ ಪುಟ್ಟ ಅನುಭವ ಇದ್ದು ಅಂದ್ರೆ ಶೇರ್ ಮಾಡ್ಕೊರಿ. ಇದರಿಂದ ಅನೇಕ ಜನರ ಸ್ವಾಮಿ ಸೇವೆಯನ್ನು ಮಾಡಕ ನಿಮ್ಮ ಅನುಭವ ಕೂಡ ಒಂದು ಪ್ರೇರಣೆ ಆಗ್ತೈತಿ. ಮತ್ತು ಇವತ್ತೊಬ್ಬರು ಸ್ವಾಮಿ ಭಕ್ತರ ಅನುಭವನ ಅವ್ರ ಮಾತಿನ ಮುಖಾಂತರ ನಾನು ನಿಮ್ಗೆ ಇವತ್ತು ಅನುಭವನ ಹೇಳ್ಕದನು. ವಿಡಿಯೋನ ಕೊನೆ ತನಕ ನೋಡಿ, ನೀವು ಸ್ವಾಮಿ ಸೇವೆಯನ್ನು ಮಾಡ್ರಿ. ಯಾವುದೇ ಮಾಡೋಕ್ಕಾಗದೆ ಅಂದರೂ ಜಸ್ಟ್ ಶ್ರೀ ಸ್ವಾಮಿ ಸಮರ್ಥ ಅನ್ನೋ ಈ ಒಂದು ಷಡಾಕ್ಷರ ಮಂತ್ರವನ್ನು ನಾಮಸ್ಮರಣೆಯನ್ನು ಮಾಡಿರಿ. ಅದೇ ಒಂದು ಸ್ವಾಮಿ ಮಹಾರಾಜರಿಗೆ ಅತ್ಯಂತ ಪ್ರಿಯವಾದ ಮತ್ತು ಸ್ವಾಮಿ ಸಮರ್ಥವರ ಸೇವೆ ಅತ್ಯಂತ ಶ್ರೇಷ್ಠವಾದ ಸೇವೆ ಆಗೈತಿ. ಭಕ್ತರ ಆ ಭಕ್ತರ ಅನುಭವನ ನೋಡುನು ಬರ್ರಿ. ಮೊದಲನೇದಾಗಿ ಶ್ರೀ ಸ್ವಾಮಿ ಸಮರ್ಥ ಅವರಿಗೆ ತ್ರಿವಾರ ಮುಜರಾ ಮತ್ತು ಪ್ರದೀಪ್ ದಾದಾ ಅವರ ಕೋಟಿ ಕೋಟಿ ಪ್ರಣಾಮಗಳು. ನನ್ನ ಹೆಸರ ಸ್ಮಿತಾ. ಸ್ವಾಮಿ ಮಹಾರಾಜರು ನನಗೆ ಮತ್ತೊಂದು ಸಲ ತನ್ನ ಒಂದು ಸಣ್ಣ ಅನುಭವವನ್ನು ಶೇರ್ ಮಾಡೋಕೆ ಒಂದು ಅವಕಾಶವನ್ನು ನೀಡಿದರು. ಇದಕ್ಕೆ ಈ ಒಂದು ಈ ಥರ ಅವಕಾಶವನ್ನು ನೀಡಿದ್ದಕ್ಕಾಗಿ ಸ್ವಾಮಿ ಮಹಾರಾಜರಿಗೆ ಕೋಟಿ ಕೋಟಿ ಧನ್ಯವಾದಗಳು. ನನಗೆ ಮೂರು ತಿಂಗಳಿಂದ ಮೊಣಕಾಲು ನೋವು, ಮೊಣಕಾಲು ಒಂದು ಭಾಳ ಒಂದು ನೋವು ತಡ್ಕೋಕಾಗದ ರೀತಿ ಒಂದು ನೋವ್ತಿತ್ತು. ಅನೇಕ ಸಲ ಡಾಕ್ಟ್ರ ಗೋಳಿ ಉಪಚಾರ ಎಲ್ಲ ಟ್ರೀಟ್ಮೆಂಟ್ ಸಹ ಸ್ಟಾರ್ಟ್ ಇತ್ತು. ಆದರೆ ಈ ಸಲ ಒಂದು ನೋವು ಏನೈತಲ್ಲ ಒಂದು ರೀತಿ ವಿಚಿತ್ರ ಆಯ್ತು. ನಾನು ನಡಿಕತ್ನಿ ಅಥವಾ ಏನಾರ ಕೆಲಸ ಮಾಡ್ಕತ್ನಿ ಅಂದ್ರೆ ನೋವು ಆಗ್ಲತ್ತದ. ಯಾವಾಗ ನಾ ಮಲ್ಕೋಕ ಅಥವಾ ಯಾವಾಗ ನಾ ರೆಸ್ಟ್ ಮಾಡ್ತಿರ್ತೇನಲ್ಲ ಅವಾಗ ನನಗೆ ಮೊಣಕಾಲು ನೋವು ಇಷ್ಟ ಆಗ್ತೈತಲ್ಲ, ನಂಗೆ ಮಲ್ಕೋಕ್ಕೂ ಆಗಲತ್ತೈತೆ. ಹಾಗಾಗಿ ನಾ ಬರೀ ಎದ್ದು ಕುಂದ್ರೋದು ಅಥವಾ ಅಡ್ಡಾಡೋದು ಮಾಡ್ತೀನಿ. ಡಾಕ್ಟ್ರ್ ಅಥವಾ ಟ್ರೀಟ್ಮೆಂಟನ್ನು ಎಲ್ಲ ಸ್ಟಾರ್ಟ್ ಮಾಡಿದಾಗ ಎಕ್ಸ್ರೇ ಎಲ್ಲ ತೆಗೆದಾಗ ಡಾಕ್ಟ್ರ ಫಸ್ಟ್ ಕ್ಲಾಸ್ ಐತಿ, ಕಾಲಿಗೆ ಏನೂ ಆಗಿಲ್ಲ ನೀವು ಅಂತ ಹೇಳಿ ಇದರಿಂದ ಮತ್ತಷ್ಟು ನನಗೆ ಟೆನ್ಷನ್ ಆಗ್ತೈತಿ. ಯಾಕಂದ್ರೆ ನಾ ಏನು ಹಾಸ್ಪಿಟ್ಲ್ ತೋರಿಸಿರ್ತೇವಲ್ಲ ಆ ಒಂದು ಟ್ರೀಟ್ಮೆಂಟ್ ಅಥವಾ ಆ ಒಂದು ರಿಪೋರ್ಟ್ದಾಗ ಯಾವುದೇ ಒಂದು ನನ್ನ ಮೊಣಕಾಲಿಗೆ ಏನು ಪೆಟ್ಟಾದ ಅಥವಾ ಏನೋ ಒಂದು ರಿಪೋರ್ಟ್ ಏನಿತ್ತಲ್ಲ ಎಲ್ಲ ಪಾಸಿಟಿವ್ ಇತ್ತು, ನಾರ್ಮಲ್ ಇತ್ತು. ಹಾಗಾಗಿ ಮತ್ತಷ್ಟು ಟೆನ್ಷನ್ ಆದ್ವಿ, ಏನಾಗಿರಬೇಕು. ಆದ್ರೆ ನನಗೆ ಅದು ನೋವು ಏನಿತ್ತಲ್ಲ ಜಾಸ್ತಿ ಆಗ್ಕತ್ತದ. ಆವಾಗ ಹೀಗೆ ಒಂದು ಸಲ ನನ್ನ ತಂಗಿ ನನ್ನ ತಂಗಿ ಏನು ಹೇಳ್ತಾಳೆ, ನೀ ಒಂದು ಇಪ್ಪತ್ತೊಂದು ಸ್ವಾಮಿ ಚರಿತ್ರೆ ಅಥವಾ ಇಪ್ಪತ್ತೊಂದು ಸ್ವಾಮಿ ಚರಿತ್ರೆ ಪಾರಾಯಣ ಮಾಡು. ಈ ಒಂದು ಈ ಒಂದು ಅಥವಾ ಈ ಸಮಯದಾಗ ಇನ್ನೊಂದು ಹೇಳಕ್ಕೆ ವಿಷಯ ಖುಷಿ ವಿಷಯ ಅಂದ್ರೆ ನನ್ನ ತಂಗಿ ಕಡೆಯಿಂದನೇ ನಾನು ಸ್ವಾಮಿ ಸೇವೆದ ಪರಿಚಯ ಆಯ್ತೈತಿ. ಅವಳ ಮುಖಾಂತರ ನಾನು ಸ್ವಾಮಿ ಸೇವೆದಾಗ ಬಂದಿರ್ತೇನೆ. ಮತ್ತು ಇವತ್ತು ಆ ಅವ್ರು ಹೇಳಿದ ಕೂಡಲೇ ನಾನು ಇಪ್ಪತ್ತೊಂದು ಪಾರಾಯಣವನ್ನು ಸ್ಟಾರ್ಟ್ ಮಾಡ್ತೇನೆ. ಇಪ್ಪತ್ತೊಂದು ಸ್ವಾಮಿ ಚರಿತ್ರೆ ಸಾರಾಮೃತದ ಪಾರಾಯಣದ ಸಂಕಲ್ಪಯುಕ್ತ ಸೇವೆಯನ್ನು ಸ್ಟಾರ್ಟ್ ಮಾಡ್ತೇನೆ. ಹದಿನಾರು ಅಕ್ಟೋಬರ್ಗೆ ನಾನು ಈ ಸೇವೆ ಸ್ಟಾರ್ಟ್ ಆದೆ. ಆ ಸೇವೆ ಸ್ಟಾರ್ಟ್ ಆದ ಕೂಡಲೇ ಒಂದು ನನಗೊಂದು ರೀತಿ ಏನು ಒಂದು ನನ್ನ ಮೊಣ್ಕಾಲು ನೋವು ಇತ್ತಲ್ಲ ಅದ್ರಾಗ ಒಂದು ರೀತಿ ಬದಲಾವಣೆಯನ್ನು ಕಂಡು ಬರ್ತೈತಿ. ಅಥವಾ ನನಗೆ ಮೊಣ್ಕಾಲು ನೋವು ಏನಿರ್ತೈತಿಲ್ಲ ಕ್ರಮೇಣವಾಗಿ ಕಡಿಮೆ ಆಗ್ತಾ ಬರ್ತೈತಿ. ಮತ್ತು ನವೆಂಬರ್ ಐದು ತಾರೀಕು ನನ್ನ ಸಂಪೂರ್ಣ ಇಪ್ಪತ್ತೊಂದು ಪಾರಾಯಣವನ್ನು ಮುಗಿತಾವೆ. ಈ ಪಾರಾಯಣ ಕಾಲದಾಗ ಅಥವಾ ಈ ಪಾರಾಯಣ ಆದ ಕೂಡಲೇ ನನಗೆ ನನ್ನ ಗುಡ್ ಮೊಣಕಾಲು ನೋವು ಏನಿತ್ತಲ್ಲ ಸಂಪೂರ್ಣವಾಗಿ ಸ್ವಾಮಿ ಮಹಾರಾಜರ ದೂರ ಮಾಡ್ತಾರೆ. ಯಾವುದೇ ಒಂದು ಟ್ಯಾಬ್ಲೆಟ್ ಇಲ್ಲದೆ, ಒಂದು ಟ್ರೀಟ್ಮೆಂಟ್ ಇಲ್ದ ಇದೆಲ್ಲ ಆದದ್ದು ಸ್ವಾಮಿ ಮಹಾರಾಜರ ಕೇವಲ ಆಶೀರ್ವಾದ ಅಥವಾ ಸ್ವಾಮಿ ಮಹಾರಾಜರ ದರ್ಬಾರ, ಸ್ವಾಮಿ ಮಹಾರಾಜರ ಮಠದಾಗ ಅಸಾಧ್ಯವಾದ ಕೂಡ ಯಾವುದೂ ಇಲ್ಲ. ಸ್ವಾಮಿ ಸೇವೆದಿಂದ ಎಲ್ಲವನ್ನೂ ಸ್ವಾಮಿ ಮಹಾರಾಜರು ಸಾಧ್ಯ ಮಾಡ್ತಾರೆ. ಮತ್ತು ಇದೇ ರೀತಿ ಸ್ವಾಮಿ ಮಹಾರಾಜರ ಆಶೀರ್ವಾದ, ಸ್ವಾಮಿ ಮಹಾರಾಜರ ಒಂದು ಕೃಪೆ ನನ್ನ ಮೇಲೆ, ನನ್ನ ಕುಟುಂಬದ ಮ್ಯಾಗ ಸದಾ ಇರಲಿ ಅನ್ಕೋತ ಇವತ್ತಿನ ಒಂದು ಅನುಭವ ಇಲ್ಲಿಗೆ ಸಂಪೂರ್ಣ ಮಾಡ್ಕೊಂಡು, ಸ್ವಾಮಿ ಮಹಾರಾಜರ ಸೇವೆಯನ್ನು ಅಥವಾ ಸ್ವಾಮಿ ಮಹಾರಾಜರ ಮೇಲೆ ನಾವು ವಿಶ್ವಾಸ ಇಟ್ಟು ಸೇವೆ ಮಾಡ್ಕತ್ತು ಅಂದ್ರೆ ಸ್ವಾಮಿ ಮಹಾರಾಜರು ಎಂಥ ಕಠಿಣ ಒಂದು ಸಮಸ್ಯೆ ಇರಲಿ, ಎಂಥ ಒಂದು ಕಠಿಣವಾದ ಆರೋಗ್ಯ ಸಮಸ್ಯೆ ಇರಲಿ, ಅದನ್ನು ಸ್ವಾಮಿ ಮಹಾರಾಜರ ಯಾವುದೇ ರೀತಿ ಟ್ರೀಟ್ಮೆಂಟ್ ಇಲ್ಲದೆ ನಮ್ಮ ಸೇವೆ ಮುಖಾಂತರ ಆ ಸೇವೆ ಪ್ರತಿಫಲವಾಗಿ ನಮ್ಗೆ ನಮ್ಮ ಆರೋಗ್ಯವನ್ನು ಅಥವಾ ನಮ್ಗೆ ಆಗ್ತಿದ್ದಂಥ ನೋವನ್ನು ದೂರ ಮಾಡ್ತಾರೆ. ಮತ್ತು ಸ್ವಾಮಿ ಮಹಾರಾಜರ ಕಾ ಸ್ವಾಮಿ ಮಹಾರಾಜರ ಆಶೀರ್ವಾದ ನಮ್ಮ ಜೀವನದಾಗ ಇತ್ತಂದ್ರೆ ಎಂಥ ದೊಡ್ಡ ಸಂಕಷ್ಟ ಬಂದರೂ ಅದನ್ನು ಎದುರಿಸುವಂಥ ಒಂದು ಸಾಮರ್ಥ್ಯವನ್ನು ಸ್ವಾಮಿ ಮಹಾರಾಜರು ನೀಡ್ತಾರೆ. ಶ್ರೀ ಸ್ವಾಮಿ ಸಮರ್ಥ. ಈ ಭಕ್ತರ ಅನುಭವ ನಿಮ್ಗೆಲ್ಲರಿಗೂ ಹೇಗೆ ಅನಿಸ್ತು ಹೇಳ್ರಿ. ಯಾಕಂದ್ರೆ ಪ್ರತಿಯೊಬ್ಬರಿಗೂ ಒಂದೊಂದು ಸಮಸ್ಯೆ ಇರ್ತೈತಿ. ಆರೋಗ್ಯ ಅಂದರೆ ಎಲ್ಲ ರೀತಿ ಸಮಸ್ಯೆ ಇರ್ತದೆ. ಆದ್ರೆ ನಾವು ಒಂದೊಂದು ಸಲ ನಾವು ಎಲ್ಲ ಟ್ರೀಟ್ಮೆಂಟ ಎಲ್ಲ ಹಾಸ್ಪಿಟಲ್ ಮಾಡಿದ್ರು ನಮ್ಗೆ ಯಾವುದೇ ರೀತಿ ಒಂದು ಬದಲಾವಣೆ ಆಗಲಿ ಅಥವಾ ನಮ್ಮ ಆರೋಗ್ಯ ಆರೋಗ್ಯದಾಗ ಸುಧಾರಣೆ ಅಂತೂ ಕಂಡು ಬರಲ್ಲ. ಆವಾಗ ನಾವು ಇಂಥ ಒಂದು ಸೇವೆಯನ್ನು ಮಾಡಿದ್ವು, ಆ ಸೇವೆಯಿಂದ ನಮ್ಗೆ ಒಂದು ಒಳ್ಳೇದಾಗೋದೈತಿ. ಏನು ಜಸ್ಟ್ ಸೇವೆ ಮಾಡ್ಬೇಕಷ್ಟೆ. ಸ್ವಾಮಿ ಮಹಾರಾಜರ ಮ್ಯಾಗ, ಸ್ವಾಮಿ ಸೇವೆ ಮ್ಯಾಗ ವಿಶ್ವಾಸ ಇಟ್ಟು ಶ್ರದ್ಧೆ ಇಟ್ಟು ಸೇವೆ ಮಾಡಿದೆ ಅಂದ್ರೆ ಸ್ವಾಮಿ ಮಹಾರಾಜರ ದರ್ಬಾರದಾಗ ಯಾವುದೂ ಕೂಡ ಅಸಾಧ್ಯವಾದ ಅಂತ ಇಲ್ಲ. ಇದು ಆಗುಲ್ಪ ಅನ್ನೋ ಒಂದು ಮಾತೇ ಇಲ್ಲ. ಸ್ವಾಮಿ ಮಹಾರಾಜರ ಕಡೆಯಿಂದ ಎಲ್ಲನೂ ಸಾಧ್ಯ ಆಗ್ತೈತಿ. ಅಲ್ಲಿ ನಮ್ಗೆ ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಬೇಕು ಮತ್ತು ಆ ಶ್ರ ಆ ಸೇವೆ ಮ್ಯಾಗ ಶ್ರದ್ಧೆ ಇಟ್ಟು ಸೇವೆ ಮಾಡಿದ್ವಿ ಅಂದ್ರೆ ಸ್ವಾಮಿ ಮಹಾರಾಜರು ಖಂಡಿತವಾಗಿ ನಮ್ಗೆ ಎಷ್ಟೇ ಕಠಿಣವಾದ ಇಚ್ಛೆ ಇದ್ದರೂ ಅದನ್ನು ಪೂರ್ಣ ಮಾಡೇ ಮಾಡ್ತಾರೆ. ಮತ್ತು ಈ ಭಕ್ತರ ಅನುಭವ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೋತಾರೆ. ಮತ್ತು ಎಲ್ಲರೂ ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆಯನ್ನು ಮಾಡ್ಕದ್ರಿ. ಮತ್ತು ನಿಮ್ಗೆ ಸ್ವಾಮಿ ಸೇವೆ ಬಗ್ಗೆ ಯಾವುದೇ ಒಂದು ಕಮೆಂಟ್ ಹಾಕೋದಿತ್ತಂದ್ರೆ ಸ್ವಾಮಿ ಅಥವಾ ಸ್ವಾಮಿ ಸೇವೆ ಬಗ್ಗೆ ನಿಮ್ಗೆ ಯಾವ ಸೇವೆ ಬೇಕು ಅಥವಾ ಸ್ವಾಮಿ ಸೇವೆದಾಗ ನೀವು ಯಾವುದೇ ಒಂದು ಸೇವಾ ತಗೋರಿದ್ರಿ ಅಥವಾ ಸ್ವಾಮಿ ಸೇವೆ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಬೇಕಾದ್ರೆ ಅಂದ್ರೆ ಕಮೆಂಟ್ ಮುಖಾಂತರ ಹಾಕ್ರಿ. ನನಗೆ ಎಷ್ಟು ಆಗ್ತೈತೆ ಅಷ್ಟು ಸೇವೆಯನ್ನು ನಿಮ್ಮ ಎಲ್ಲರ ಮುಖಾಂತರ ಎಲ್ಲರಿಗೂ ಒಂದು ತಲುಪಿಸುವಂಥ ಕಾರ್ಯವನ್ನು ನನ್ನ ಕಡೆಯಿಂದ ಎಷ್ಟು ಆಗ್ತೈತೆ ಅಷ್ಟು ಮಾಡ್ಕನು. ಮತ್ತು ಇವತ್ತಿನ ಅನುಭವ ಹೆಂಗೆ ಅನಿಸ್ತು ಹೇಳ್ರಿ. ಮತ್ತು ಇನ್ನು ದತ್ತ ಜಯಂತಿ ಬರ್ಕತೈತಿ, ಹಾಗಾಗಿ ಗುರುಚರಿತ್ರೆ ಪಾರಾಯಣ, ಸ್ವಾಮಿ ಚರಿತ್ರೆ ಪಾರಾಯಣ, ಇಪ್ಪತ್ತೊಂದು ದಿವ್ಸದ ಸೇವೆ, ಹನ್ನೊಂದು ಹನ್ನೊಂದು ದಿವ್ಸದ ಸೇವೆಗಳು ಸ್ಟಾರ್ಟ್ ಆಗ್ತಾವೆ. ನಿಮ್ದು ಎಷ್ಟೇ ಕಚಿ ಕಠಿಣ ಇಚ್ಛೆ ಇರಲಿ ಅಥವಾ ಯಾವುದೇ ಒಂದು ಅಪೂರ್ಣವಾದ ಕೋರಿಕೆ ಇರಲಿ, ಈ ದತ್ತ ದೈ ದತ್ತ ಜಯಂತಿಗೆ ನೀವು ಗುರುಚರಿತ್ರೆ ಪಾರಾಯಣ ಮಾಡುವಂಥ ಒಂದು ಅವಕಾಶ ಸಿಕ್ಕತ್ತಂದ್ರೆ ಆ ಅವಕಾಶವನ್ನು ಮಿಸ್ ಮಾಡ್ಕೋಬೇಡಿ. ಗುರುಚರಿತ್ರೆ ಪಾರಾಯಣ ಮಾಡಿ ಎಲ್ಲ ಕಡೆ ನೋಡ್ರಿ, ಗುರು ದತ್ತ ಜಯಂತಿಗೆ ಸಾಮೂಹಿಕವಾಗಿ ಗುರುಚರಿತ್ರೆ ಪಾರಾಯಣವನ್ನು ಮಾಡ್ತಿರ್ತಾರೆ. ದತ್ತ ಮಹಾರಾಜರ ಕೇಂದ್ರ ಇರಲಿ ಅಥವಾ ದತ್ತ ಮಹಾರಾಜರ ಮಂದಿರ ಇರಲಿ ಅಥವಾ ಸ್ವಾಮಿ ಚ ಸ್ವಾಮಿ ಮಹಾರಾಜರ ಕೇಂದ್ರ ಇದ್ದು ಅಂದ್ರೆ ಅಲ್ಲಿ ಈಗ ಗುರುಚರಿತ್ರೆ ತಯಾರಿಯನ್ನು ನಡೆದಿರ್ತಾರೆ ಅಥವಾ ಹೆಸರು ನೋಂದಣಿಯನ್ನು ಮಾಡ್ಕೊತಿರ್ತಾರೆ. ಹಾಗಾಗಿ ನಿಮ್ಮ ಸಮೀಪ ಎಲ್ಲಿ ಇರ್ತಾವಲ್ಲ ಅಲ್ಲಿ ಕೇಂದ್ರದಾಗ ನೀವು ಒಂದು ಸ್ವಲ್ಪ ಎಲ್ಲ ಕಡೆ ಮಾಹಿತಿಯನ್ನು ಕಲೆಕ್ಟ್ ಮಾಡಿ. ನಿಮ್ಮ ಸಮೀಪ ಸ್ವಾಮಿ ಮಹಾರಾಜರ ಕೇಂದ್ರ ಇರ್ತಾವೆ, ಆದ್ರೆ ನೀವು ಅದನ್ನ ಹುಡುಕ ಹುಡುಕ್ಯಾಡ್ಬೇಕಷ್ಟೆ. ಹುಡುಕ್ಯಾಡ್ರಿ ಅಂದ್ರೆ ಸ್ವಾಮಿ ಮಹಾರಾಜರ ಕೇಂದ್ರಗಳು ಸಿಗ್ತಾವೆ. ಅಷ್ಟು ಒಂದೊಳಗೆ ಸ್ವಾಮಿ ಮಹಾರಾಜರ ಕೇಂದ್ರಗಳು ಸಿಗದಿಲ್ಲಪ್ಪ ಅಂದ್ರೆ ಬ್ಯಾ ಜಾಸ್ತಿ ತಲೆಕೆಡಿಸ್ಕೋಬೇಡ್ರಿ.
ಆನ್ಲೈನ್ದಾಗ ಗುರುಚರಿತ್ರೆ ತರಿಸ್ಕೊಳ್ಳಿ, ಅಥವಾ ಒಂದು ನಾನು ನಿಮ್ಗೆ ಒಂದು ಕಮ್ಯುನಿಟಿ ಪೋಸ್ಟ್ದಾಗ ಒಬ್ಬರ ನಂಬರ್ ಹಾಕ್ತೇನೆ, ಗ್ರಂಥದ ಪ್ರಕಾಶನ ಬುಕ್ ಸ್ಟಾಲನ ಏನೋ ಐತಿ, ಆ ಗ್ರಂಥ ಬುಕ್ ಸ್ಟಾಲ್ ನಂಬರ್ ಹಾಕ್ತೇನೆ. ಅವ್ರು ನಿಮ್ಗೆ ಆ ಗ್ರಂಥವನ್ನು ನಿಮ್ಮ ಮನೆಗೆ ಕಳಿಸುವಂಥ ವ್ಯವಸ್ಥೆ ಮಾಡ್ತಾರೆ. ನೀವು ಅವ್ರಿಗೆ ಕೊರಿಯರ್ ಚಾರ್ಜ್ ಮತ್ತು ಗ್ರಂಥದ ಒಂದು ಅಮೌಂಟ್ ಕೊಟ್ರಿ ಅಂದ್ರೆ ಆ ಗುರುಚರಿತ್ರೆ ಗ್ರಂಥ ನಿಮ್ಮ ಮನೆಗೆ ಬರ್ತೈತಿ. ಹಾಗಾಗಿ ನೀವು ಈ ಸಲ ದತ್ತ ಜಯಂತಿಗೆ ನಿಮ್ಮ ಮನ್ಯಾಗ ಗುರುಚರಿತ್ರೆ ಪಾರಾಯಣವನ್ನು ಮಾಡ್ಬೋದು. ಗುರುಚರಿತ್ರೆ ಪಾರಾಯಣ ಮಾಡ್ಕತ್ತು ಅಥವಾ ಗುರುಚರಿತ್ರದ ಲಾಭಗಳು ಏನು, ನಿಯಮಗಳು ಏನು, ಪ್ರತಿಯೊಂದು ವಿಡಿಯೋ ಮಾಡಿ ಹಾಕ್ತೇನೆ. ಆದ್ರೆ ಇದು ಈ ಸಲ ದತ್ತ ಜಯಂತಿಗೆ ಎಲ್ಲರೂ ಒಂದು ಗುರುಚರಿತ್ರೆ ಪಾರಾಯಣವನ್ನು ಆದಷ್ಟು ಹೆಚ್ಚಿನ ಪ್ರಮಾಣದಾಗ ಮಾಡೋಣ. ಅದಾಗಲಿಲ್ಲ ಸ್ವಾಮಿ ಚರಿತ್ರೆ ಪಾರಾಯಣನ ಮಾಡೋಣ. ಹಾಗಾಗಿ ಯಾರ್ಯಾರು ಸ್ವಾಮಿ ಚರಿತ್ರೆ, ಗುರುಚರಿತ್ರೆ ಪಾರಾಯಣ ಗ್ರಂಥಗಳು ಬೇಕಾಗಿದ್ದಿಲ್ಲ ಅವರೆಲ್ಲರೂ ಕಮೆಂಟ್ ಮುಖಾಂತರ ಹಾಕ್ರಿ. ಮತ್ತು ಈ ಒಂದು ಸೇವೆಯನ್ನು ಮಾಡಿ ನೋಡ್ರಿ, ನಿಮ್ಗೆ ಖಂಡಿತವಾಗಿ ಸ್ವಾಮಿ ಮಹಾರಾಜರ, ದತ್ತ ಮಹಾರಾಜರ ಪ್ರಚಿತಿಯನ್ನು ನೀಡೇ ನೀಡ್ತಾರೆ. ಮತ್ತು ಎಲ್ಲರಿಗೂ ಸ್ವಾಮಿ ಮಹಾರಾಜರು ಆದಷ್ಟು ಜಲ್ದಿ ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಪೂರ್ಣ ಮಾಡಲಿ ಅನ್ಕೋತ ಇವತ್ತಿನ ಒಂದು ಆದ ಸಣ್ಣ ಸೇವೆನ ಶ್ರೀ ಸ್ವಾಮಿ ಸಮರ್ಥ ಅವರು ಸಮರ್ಪಣೆ ಮಾಡ್ಕೊಂಡು ಶ್ರೀ ಸ್ವಾಮಿ ಸಮರ್ಥ. ಹೊಸವಾಗಿ ಯಾರ್ಯಾರು ಚಾನೆಲ್ ನೋಡ್ಕೋದಿಲ್ಲ ಅಥವಾ ವಿಡಿಯೋಗಳು ನೋಡ್ಕೋದಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ವಿಡಿಯೋನ ಹೆಚ್ಚಿನ ಪ್ರಮಾಣದ ಸೇವೆ ಮಾಡಿರಿ, ಅದರ ಜೊತೆಗೆ ಸ್ವಾಮಿ ಸೇವೆಯನ್ನು ಮಾಡಿರಿ ಮತ್ತು ಕಷ್ಟದಲ್ಲಿದ್ದವರಿಗೆ ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡಿರಿ. ಶ್ರೀ ಸ್ವಾಮಿ ಸಮರ್ಥ.